ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರರೇ, ಜೀವನದಲ್ಲಿ ಅನೇಕ ಬಾರಿ ದುರ್ಘಟನೆಗಳು ಸಂಭವಿಸ್ತವೆ. ಆ ಸಮಯದಲ್ಲಿ ನಾವು ಜೀವನದಲ್ಲಿ ಅಂಥ ಕಷ್ಟ ಕಾಲದಲ್ಲಿರುವಾಗ ನಮಗೆ ಮುಂದೆ ಏನು ಮಾಡಬೇಕೆಂಬುದು ತೋಚುವುದಿಲ್ಲ. ಅಂಥ ಒಂದು ಸಂದರ್ಭಗಳು ಬಂದಾಗ ಯಾವ ರೀತಿಯಲ್ಲಿ ನಾವು ವ್ಯವಹರಿಸುವುದು, ಮುಂದೆ ಹೋಗೋದು, ಇದರ ಬಗ್ಗೆ ನಾವು ಖಂಡಿತ ತಿಳಿದುಕೊಳ್ಬೇಕು. ಇವತ್ತಿನ ದೇವರ ವಾಕ್ಯ ಈ ವಚನಾಮೃತ ಕಾರ್ಯಕ್ರಮದ ಮೂಲಕ ನಿಮಗೆ ಒಂದು ರೀತಿಯಲ್ಲಿ ದಾರಿಯನ್ನು ತೋರಿಸುತ್ತೆ. ಆದ್ದರಿಂದ ಈ ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ದೇವರ ವಾಕ್ಯ ನಾವು ಸಿರಾಕನ ಗ್ರಂಥದಿಂದ ಆರಿಸಿಕೊಂಡಿದ್ದೇವೆ. ನಮ್ಮ ಜೀವನದಲ್ಲಿ ಸಲಹೆ ಕೊಡುವವರು ಯಾಕೆ ಬೇಕು, ಯಾವ ರೀತಿ ಅವರು ಇರಬೇಕು, ಯಾವ ರೀತಿಯಲ್ಲಿ ಅವರನ್ನು ಸ್ವೀಕರಿಸಬೇಕು ಎಂಬುದರ ಬಗ್ಗೆ ಒಂದು ಜ್ಞಾನವನ್ನು ನೀಡುತ್ತೆ. ಸಹೋದರ ಸಹೋದರರೇ, ನಾನೊಬ್ಬ ಧರ್ಮಗುರು. ನಾವು ಈ ಧರ್ಮಗುರು ತರಬೇತಿಯನ್ನು ಪಡೆಯುತ್ತಿರುವಾಗ ಸಂತ ಯೋಸೆಫರ ಸೆಮಿನರಿಯಲ್ಲಿದ್ದೆವು. ಆಗ ಸೆಮಿನರಿಯಲ್ಲಿರುವಾಗ ಪ್ರತಿ ಗುರುಗಳಿಗೂ ನಮಗೆ, ನಾವು ಬ್ರದರ್ ಆಗಿರುವಾಗ ಆ ಸಮಯದಲ್ಲಿ ನಮಗೆ ಆಧ್ಯಾತ್ಮಿಕ ಸಲಹೆಗಾರರಾಗಿ ಒಬ್ಬರು ಗುರುಗಳು ಇರ್ತಾರೆ, ಇರಲೇಬೇಕು. ಯಾಕೆಂದರೆ ನಾವೊಬ್ಬ ಧರ್ಮಗುರುವಾಗಿ ಬೆಳೆಯಬೇಕೆಂದರೆ ಆ ಒಂದು ಸಲಹೆ ನಮಗೆ ಆ ಸಮಯದಲ್ಲಿ ಅಗತ್ಯ. ಯಾವ ರೀತಿಯಲ್ಲಿ ನಾವು ನಡೆದುಕೊಳ್ಬೇಕು. ಕೆಲವೊಮ್ಮೆ ನಮಗೆ ಆ ಸಂದರ್ಭದಲ್ಲಿ ಕೆಲವು ರೀತಿಯ ಅಡ್ಡಿಗಳು, ಆತಂಕಗಳು ಬರುವಾಗ ಯಾವ ರೀತಿ ಅದನ್ನು ಸ್ವೀಕರಿಸುವುದು, ಇದರ ಬಗ್ಗೆ ಈ ಆಧ್ಯಾತ್ಮಿಕ ಸಲಹೆಗಾರರು ನಮಗೆ ಸಲಹೆಯನ್ನು ಕೊಡುತ್ತಾರೆ. ಅದೇ ರೀತಿ ಜೀವನದಲ್ಲಿ ನಮಗೆ ಸಲಹೆಗಾರರೆಂಬುದು ಬೇಕು. ದೇವರ ವಾಕ್ಯ ನಮಗೆ ಹೇಳ್ತದೆ, ಈ ಸಲಹೆಗಾರರು ಯಾಕಿರಬೇಕು, ಹೇಗಿರಬೇಕು, ಇದರ ಬಗ್ಗೆ ಕೇಳೋಣ. ದೇವರ ವಾಕ್ಯ ಇವತ್ತು ನಾವು ಕೇಳುತ್ತೇವೆ. 37ನೇ ಅಧ್ಯಾಯ ವಾಕ್ಯ 7ರಿಂದ ನಾವು ಕೇಳೋಣ. ಆಲೋಚನೆ ಕೊಡುವ ಪ್ರತಿಯೊಬ್ಬನು ಅದನ್ನು ಹೊಗಳುತ್ತಾನೆ, ಆದರೆ ಸ್ವಂತ ಹಿತಕ್ಕಾಗಿ ಆಲೋಚನೆ ಕೊಡುವಂಥವರು ಇದ್ದಾರೆ. ಆಲೋಚನೆ ಕೊಡುವ ಪ್ರತಿಯೊಬ್ಬನು ಅದನ್ನು ಹೊಗಳುತ್ತಾರೆ. ಅಂದರೆ ತಾನು ಆಲೋಚನೆ ಕೊಡುತ್ತಾನೆ, ಅದನ್ನು ಹೊಗಳುತ್ತಾನೆ.
ನಾನು ಹೀಗೆ, ನಾನು ಕೊಟ್ಟ ಆಲೋಚನೆ ಹೀಗಿದೆ, ನನ್ನದು ಒಳ್ಳೆದಿದೆ, ನನ್ನ ಜೀವನದಲ್ಲಿ ಹೀಗಾಗ್ತೀಯಾ ಅದಾಗ್ತೀಯಾ ಅಂತ ಹೇಳ್ತಾರೆ. ಆದರೆ ದೇವರ ವಾಕ್ಯ ಒಂದು ಎಚ್ಚರವನ್ನು ಕೊಡುತ್ತೆ, ಎಚ್ಚರಿಕೆಯನ್ನು ಕೊಡುತ್ತೆ. ಅದೇನು ಎಚ್ಚರಿಕೆ? ಸ್ವಂತ ಹಿತಕ್ಕಾಗಿ ಆಲೋಚನೆ ಕೊಡುವಂಥರಿದ್ದಾರೆ. ಸಹೋದರ ಸಹೋದರರೇ, ಒಂದು ವಿಚಾರಣಾ ಕೇಂದ್ರದಲ್ಲಿರುವಾಗ ನಡೆದಂಥ ಘಟನೆ. ಅಲ್ಲಿ ಈ ಕ್ಯಾರಿಸ್ಮ್ಯಾಟಿಕ್ ನಾವು ನೋಡ್ತೇವೆ. ಇದರಲ್ಲಿ ಕೆಲವರು ಒಳ್ಳೆಯವರು, ಅನೇಕರು ಒಳ್ಳೆಯವರಿದ್ದಾರೆ. ಆದರೆ ಒಬ್ಬರು ಇಂಥವರು ಕ್ಯಾರಿಸ್ಮ್ಯಾಟಿಕ್ ಬ್ರದರ್ ಅಂತ ಹೇಳ್ಕೊಳ್ತಾರೆ ಕೆಲವರು. ಅವರು ಬ್ರದರ್ ಅಂತ ನೇಮಕಗೊಂಡವರಲ್ಲ, ಇದ್ರ ಕ್ಯಾರಿಸ್ಮ್ಯಾಟಿಕ್ನಾಗ ಬ್ರದರ್ ಅಂತ ಹೇಳ್ಕೊಳ್ತಾರೆ ಕೆಲವರು. ಅಂಥವರೊಬ್ಬರು ನನಗೊಂದು ಆ ವಿಚಾರಣೆ ಕೇಂದ್ರದಲ್ಲಿ ಕಂಪ್ಲೇಂಟ್ ಬಂತು. ಒಂದು ಎರಡು ಮನೆಯಿಂದ ಕಂಪ್ಲೇಂಟ್ ಬಂತು. ಯಾವ ಮನೆಯಲ್ಲಿ ಗಂಡ ಸತ್ತ ಹೆಂಡತಿಯರಿದ್ದಾರೆ, ಹೆಣ್ಮಕ್ಕಳಿದ್ದಾರೆ, ಅಲ್ಲಿ ಹೋಗಿ ಅವರಿಗೆ ಸಲಹೆಗಾರರಾಗಿ ಕೌನ್ಸಿಲಿಂಗ್ ಮಾಡ್ತೇನೆ ನಾನು, ನಿನಗೆ ಸಹಾಯ ಮಾಡ್ತೇನೆ ಅಂತ ಹೇಳಿಕೊಂಡು ಈ ಕೌನ್ಸಿಲಿಂಗ್ ಮೂಲಕ ಅವರನ್ನು ದುರ್ಬಳಕೆ ಮಾಡಿ ಅವರಿಂದ ಹಣ ವಸೂಲು ಮಾಡಿಕೊಂಡು ಇಂಥ ರೀತಿಯಲ್ಲಿ ನಡೆಸುವವರಂದು ನಿಜವಾದ ನನಗೆ ಎರಡು ಕಂಪ್ಲೇಂಟ್ ಬಂತು. ಕೊನೆಗೆ ನಾನು ಆ ವ್ಯಕ್ತಿಯನ್ನು ಕರೆದು ನಾನು ಹೇಳಿದೆ, ಈ ನನ್ನ ವಿಚಾರಣೆ ಕೇಂದ್ರದಲ್ಲಿ ನೀವು ಬಂದು ಇಂಥವನ್ನ ಕೆಲಸ ಮಾಡಬೇಡಿ, ಇಲ್ಲಿ ಸಲಹೆಗಾರರಿದ್ದರೆ ನಾನು ವ್ಯವಸ್ಥೆ ಮಾಡ್ತೀನಿ, ಬೇಕಾದವರು ಇದ್ದಾರೆ, ತರಬೇತಿಯನ್ನು ಪಡೆಯವರಿದ್ದಾರೆ, ವೈದ್ಯಕೀಯ ಜ್ಞಾನವನ್ನು ಪಡೆದವರಿದ್ದಾರೆ, ಆದ್ದರಿಂದ ನೀವು ಈ ವಿಚಾರಣೆ ಕೇಂದ್ರಕ್ಕೆ ಬರಬೇಡಿ ಅಂತ ನಾನು ಹೇಳಿದೆ. ಸಹೋದರ ಸಹೋದರರೇ, ಯಾಕೆ ಎಂಥ ರೀತಿಯಲ್ಲಿ ಅನೇಕರಿದ್ದಾರೆ ಈ ಸಮಾಜದಲ್ಲಿ ಕುರಿವೇಷದಲ್ಲಿ ಇರುವ ಸಿಂಹಗಳು. ಯಾಕಂದರೆ ಹಾಕೋದು ಕುರಿವೇಷ, ಆದರೆ ಈ ಅವರ ಒಳಗಿರುವುದು ಆ ಸಿಂಹವನ್ನು ಒಂದು ರೀತಿಯ ಆ ಕುರಿಯನ್ನು ತಿನ್ನಲು ಬಂದಿರೋ ಸಿಂಹದಂತೆ, ತೋಳದಂತೆ ಅದಿರಬಾರದು. ಯಾಕಂದರೆ ಒಬ್ಬ ದೇವರ ಮನುಷ್ಯನೆಂದೆನಿಸಿಕೊಂಡವರು ಯಾರಾಗಲಿ, ನಂಥ ಗುರುಗಳಾಗಲಿ ಅಥವಾ ಯಾರೇ ಆಗಲಿ, ಒಬ್ಬ ಮುಖಂಡನಾಗಲಿ, ನಾವು ಜೀವನದಲ್ಲಿ ದೇವರ ಮನುಷ್ಯರಾಗಿರುವಾಗ ನಾವು ದೇವರ ಕೆಲಸವನ್ನು ಮಾಡಬೇಕೇ ಹೊರತು ಅದಕ್ಕಿಂತ ಭಿನ್ನವಾದ ಕೆಲಸ ಮಾಡಲು ಬಾರದು. ನಾವು ಕುರಿವೇಷದಲ್ಲಿರುವ ತೋಳಗಳು ಆಗಬಾರದು. ಇನ್ನು ಎಜೆಕಿಯಲ್ ಪ್ರವಾದಿಯ ಗ್ರಂಥದಲ್ಲಿ ನಾವು ನೋಡುತ್ತೇವೆ, ಒಬ್ಬ ಕುರುಬನೊಬ್ಬ ಅಂದರೆ ನಿಜವಾದ ಕುರುಬರು ಮತ್ತು ಇಂಥ ಈ ಮೋಸದ ಕುರುಬರು ಯಾವ ರೀತಿಯಲ್ಲಿ ಅವರು ಮೋಸ ಮಾಡುವಂಥ ಕುರುಬರು ತನ್ನ ಕುರಿಗಳನ್ನು ಉಪಯೋಗಿಸ್ತಾರೆ, ಕೊನೆಗೆ ಅವರನ್ನು ಅವರೇ ತಿಂದು ಬಿಡ್ತಾರೆ. ಇಂಥ ರೀತಿಯ ಕುರುಬರು ಇದು ನಿಜವಾದ ಕುರುಬರಲ್ಲ. ಆದ್ದರಿಂದ ಒಬ್ಬ ಸಲಹೆಗಾರರೆಂದರೆ ಒಬ್ಬ ಒಳ್ಳೆಯ ಕುರುಬನಂತೆ. ಯೇಸು ಸ್ವಾಮಿ ಹೇಳ್ತಾರೆ, ನನ್ನ ಕುರಿಗಳಿಗಾಗಿ ನಾನೇ ಕುರುಬ, ಒಳ್ಳೆಯ ಕುರುಬ, ನನ್ನ ಕುರಿಗಳಿಗಾಗಿ ನನ್ನ ಜೀವನ ಕೊಡುತ್ತೇನೆ. ನನ್ನ ಹಿಂಬಾಗಿಲಿಂದ ಬರುವವನಲ್ಲ, ನಾನು ಮುಂದಿನ ಬಾಗಿಲಿನಿಂದ ಬರುವನು. ನನ್ನ ಕುರಿಗಳನ್ನು ಅರಿತುಕೊಳ್ಳುವೆನು, ಕುರಿಗಳಿಗಾಗಿ ಜೀವವನ್ನು ಕೊಡುವೆನು. ಅವರನ್ನು ನಾನು ಪ್ರತಿ ತಿಳಿದುಕೊಳ್ಳುವೆನು, ಅವರಿಗೆ ನಾನು ಬೇಕಾದ ಶುಶ್ರೂಷೆಯನ್ನು ಮಾಡುವೆನು. ಇಂಥ ಇದು ನಿಜವಾದ ಒಂದು ಕುರುಬನಂತೆ. ಆದ್ದರಿಂದ ಸಹೋದರ ಸಹೋದರರೇ, ಒಬ್ಬ ಸಲಹೆಗಾರನೆಂದರೆ ಯಾವುದೇ ಜೀವನದಲ್ಲಿ ಸಾಮಾಜಿಕವಾಗಲಿ, ಆಧ್ಯಾತ್ಮಿಕವಾಗಲಿ, ಅದು ಇತರ ರೀತಿಯಾಗಲಿ, ಒಬ್ಬ ಕುರುಬನೆಂದರೆ ಅಥವಾ ಒಬ್ಬ ಸಲಹೆಗಾರನೆಂದರೆ ಅವನು ನಿಜವಾದ ಒಳ್ಳೆಯ ದೇವರ ಮನುಷ್ಯನಾಗಿರಬೇಕು. ಇದು ದೇವರ ವಾಕ್ಯ ಹೇಳ್ತದೆ. ಆದ್ದರಿಂದ ಸ್ವಂತ ಹಿತಕ್ಕಾಗಿ ಆಲೋಚನೆ ಕೊಡುವಂಥರಿದ್ದರೆ ಜಾಗೃತರಾಗೋಣ. ಇಂತಹ ಸಲಹೆಗಳು ನಮಗೆ ಬೇಡ. ಅದರಿಂದ ಇಂಥ ಸಲಹೆಗಾರರು ನಮಗೆ ಬೇಡ. ಒಂದು ಹೇಳ್ತದೆ, ಎಚ್ಚರಿಕೆಯಿಂದಿರು, ಎಚ್ಚರಿಕೆಯಿಂದಿರು. ಸಲಹೆಗಾರರ ವಿಷಯದಲ್ಲಿ ಮನ ಬಿಚ್ಚುವುದಕ್ಕೆ ಮುಂಚೆ ಅವನಿಗೆ ಬೇಕಾದುದು ಏನಂತ ತಿಳಿಯಾ. ಇದು ಬಹಳ ಮುಖ್ಯ. ಯಾರೋ ಒಬ್ಬನಿಗೆ ಸಲಹೆ ಮಾಡಿಕೊಡ್ಲಿಕ್ಕೆ ಬರ್ತಾನೆ, ನೀನು ಅವರ ಹತ್ರ ಅವರ ನಿನ್ನ ಕಷ್ಟಗಳನ್ನು, ನಿನ್ನ ಮನಸ್ಸಿನ ನೋವನ್ನು ಅದು ತೆರೆದುಕೊಳ್ಳುವುದರ ಮೊದಲು ಯೋಚಿಸು, ಈ ವ್ಯಕ್ತಿ ಯಾರು, ಯಾತಕ್ಕಾಗಿ ಬಂದಿದ್ದಾನೆ, ಈತ ನನ್ನಿಂದ ಏನು ಅಪೇಕ್ಷೆ ಪಡುತ್ತಾನೆ, ನನಗಾಗಿ ಬಂದಿದ್ದಾನ, ತನಗಾಗಿ ಬಂದಿದ್ದಾನೆ, ನನ್ನನ್ನು ಬಳಸಿಕೊಳ್ಳುವುದಕ್ಕೆ ಬಂದಿದ್ದಾನ, ಅಥವಾ ನಿಜವಾಗಿ ಈತನು ನನಗೆ ಸಹಾಯ ಮಾಡಲು ಬಂದ, ಇದನ್ನು ತಿಳಿದುಕೊಳ್ಳು. ತಿಳಿದುಕೊಳ್ಳದೆ ಮನ ಬಿಚ್ಚಬೇಡ. ಯಾಕೆಂದರೆ ಒಂದು ವೇಳೆ ಇವನು ಸಲಹೆಗಾರನಾಗಿ ಬಂದವನು ನಿನ್ನನ್ನು ಆತನು ಸಂವರಿಸಲು ಬಂದಿದ್ದೇನೆಂದಾದರೆ, ನೀನು ಮನ ಬಿಚ್ಚಿತ ಹೃದಯ ತೆರೆದಾಗ ಆತನು ನಿನ್ನನ್ನು ಖಂಡಿತವಾಗಿಯೂ ನಿನ್ನನ್ನು ಮೋಸ ಮಾಡುವನು. ಆದ್ದರಿಂದ ಎಚ್ಚರವಾಗಿರು, ಅವಸರ ಪಡಬೇಡ. ದೇವರ ವಾಕ್ಯ ಹೇಳುತ್ತೆ, ಆಲೋಚನೆ ಹೇಳುತ್ತಿರಬಹುದು ಸ್ವಂತ ಲಾಭಕ್ಕಾಗಿ, ಆ ಸಲಹೆಯನ್ನು ಬಳಸಿಕೊಳ್ಳಬಹುದು ನಿನಗೆ ವಿರುದ್ಧವಾಗಿ. ಆತನು ಸಲಹೆ ಕೊಡ್ತಾನೆ, ಸಲಹೆ ಕೊಡ್ತಾನೆ, ಒಳ್ಳೆ ಸಲಹೆ ಕೊಡ್ತಾನೆ. ಆದರೆ ಈ ಸಲಹೆ ಯಾತಕ್ಕಾಗಿ? ನಿನಗಾಗಿ ಅಲ್ಲ. ತನಗೆ ಏನು ಬೇಕು ಆ ರೀತಿಯಲ್ಲಿ ಸಲಹೆ ಕೊಟ್ಟು ನಿನ್ನ ಮನಸ್ಸನ್ನು ತಿರುಗಿಸಿ ನೀನು ಆತನ ಬಲೆಗೆ ಬೀಳುವಂತೆ ಮಾಡುವುದು ಈ ಸಲಹೆಗಾರನ ಕೆಲಸ. ಎಚ್ಚರದಿಂದಿರು, ಅರಿತುಕೊಳ್ಳು ಆತನ ಉದ್ದೇಶ ಏನು. ಇದನ್ನು ತಿಳಿದುಕೊಳ್ಳದೆ ಆತನ ಬಲೆಗೆ ಬೀಳಬೇಡ. ಇವತ್ತಿನ ಕಾಲದಲ್ಲಿ ಎಚ್ಚರಿಕೆಯಿಂದಿರಬೇಕು ಸಹೋದರ ಸಹೋದರರೇ. ಈ ಲೋಕದಲ್ಲಿ ಇಂಥವರು ಅನೇಕರಿದ್ದಾರೆ, ಈ ಅನೇಕರಿದ್ದಾರೆ ಇಂಥವರು. ಯಾರೇ ಆಗಲಿ, ನಿನ್ನ ಜೀವನದಲ್ಲಿ ಯಾತನೊಬ್ಬ ಸಲಹೆಗಾರಂತ ಇದ್ದಾನೆಂದಾದರೆ ಆತನ ಬಗ್ಗೆ ತಿಳಿದುಕೊಳ್ಳು, ಆಳವಾಗಿ ತಿಳಿದುಕೊಳ್ಳು, ಆತನ ಎಲ್ಲ ಆತ ವ್ಯಕ್ತಿತ್ವವನ್ನು ಅಧ್ಯಯನ ಮಾಡು. ಇದು ಬಹಳ ಮುಖ್ಯ. ಇಲ್ಲ ನೀನು ಸಿಕ್ಕಿ ಹಾಕ್ಕೊಳ್ತೀಯ. ಅವನ ಸ್ವಂತ ಆದಾಯಕ್ಕೆ ನಿನ್ನನ್ನು ಬಳಸಿಕೊಳ್ಳಲು ಬಿಡಬೇಡ. ಮುಂದೆ ತೀರ್ಮಾನಿಸಿ ಹೇಳದವರು ಹೇಳಬಹುದವರು, ತೀರ್ಮಾನಿಸಿ ಹೇಳಬಹುದವರು ನಿನ್ನ ದಾರಿ ಸರಿಯಾಗಿದೆ ಎಂದು ಅವ್ರು ಹೇಳ್ಬೋದು. ನೀನು ಸರಿಯಾಗಿದೆ, ನಿನ್ನ ದಾರಿ ಸರಿಯಾಗಿದೆ, ನೀನು ಸರಿಯಾದನ್ನು ಮಾಡ್ತೀಯ, ಆದರೆ ನಿನಗೇನು ಸಂಭವಿಸಿದೋ ಎಂದು ನೋಡುವರು ದೂರದಿಂದ. ಸರಿಯಾಗಿದೆಯಾ ಅಂತ ಹೇಳ್ತಾರೆ, ಮುಂದೆ ಹೋಗಂತ ಹೇಳ್ತಾರೆ, ಹೀಗೆ ನಡ್ಕೊಳ್ಳಂತ ಹೇಳ್ತಾರೆ. ಆದರೆ ನಾಳೆ ನೀನು ಬೀಳುವಾಗ ದೂರದಿಂದ ನೋಡು, ನಿನ್ನ ಸೊಬಗನ್ನು ನೋಡ್ತಾರೆ. ಎಚ್ಚರದಿಂದರು. ನಿನಗೆ ಸಹಾಯ ಮಾಡುವ ಆ ಕಷ್ಟಗಳಿಗೆಲ್ಲ ಅವರು ಬರೋದಿಲ್ಲ. ಸಲಹೆ ಕೊಡ್ತಾರೆ, ದೂರದಿಂದ ನೋಡಿ ಸೊಬಗಿಂದ ಸಂತೋಷ ಪಡ್ತಾರೆ. ಇಂಥ ರೀತಿಯ ಅಪಾಯಕಾರಿ ಸಲಹೆಗಾರರಿದ್ದಾರೆ. ಸಹೋದರ ಸಹೋದರರೇ, ಹೇಳಲು ಸುಲಭ, ಹೇಳಲು ಸುಲಭ, ಆದರೆ ಪಾಲನೆ ಮಾಡಲು ಕಷ್ಟ. ಒಬ್ಬರಿಗೆ ಸಲಹೆಯನ್ನು ಕೊಡ್ಬೋದು, ಒಬ್ಬರಿಗೆ ನಾನು ಒಂದು ಏನದು ಭಾಷಣವನ್ನು ಕೊಡ್ಬೋದು, ಒಳ್ಳೆ ಲೆಕ್ಚರ್ ಕೊಡ್ಬೋದು, ಹಾಗೆ ಮಾಡಂತೆ ಹೀಗೆ ಮಾಡಂತ ಹೇಳ್ಬೋದು. ಆದರೆ ಅದನ್ನು ನಾನು ಸ್ವಂತ ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ. ಹೇಳಲು ಸುಲಭ, ಮಾಡಲು ಸುಲಭ ಇಲ್ಲ. ಆದ್ದರಿಂದ ಸಲಹೆ ಕೊಡ್ತಾರೆ, ಆದರೆ ಆ ಸಲಹೆ ಅವರು ಕೊಟ್ಟದನ್ನು ಪಾಲಿಸ್ತಾರಂತ ನೋಡಿಕೊಳ್ಳೋದು ಬಹಳ ಮುಖ್ಯ. ಯಾಕೆಂದರೆ ಸಲಹೆ ಕೊಟ್ಟವರು ನೀನು ಅವರ ಸಲಹೆಯನ್ನು ಪಾಲಿಸುವಾಗ ಒಂದು ವೇಳೆ ನೀನು ಬಿದ್ದುಬಿಟ್ರೆ, ನೀನು ಹೊಂಡಕ್ಕೆ ಬಿದ್ದರೆ ನಿನ್ನನ್ನು ಎತ್ತಲಿಕ್ಕೆ ಅವರು ಬರುತ್ತಾರೋ ಎಂಬ ಆ ಒಂದು ಪ್ರಶ್ನೆ ನಿಜವಾದ ಪ್ರಶ್ನೆ. ಯಾಕೆಂದರೆ ಆ ಸಮಯದಲ್ಲಿ ಅವರು ನಿನ್ನ ಕೈ ಬಿಡಲೂಬಹುದು. ಎಚ್ಚರದಿಂದರು, ಎಚ್ಚರದಿಂದರು. ದೇವರ ವಾಕ್ಯ ಹೇಳುತ್ತೆ, ಸಂದೇಹ ದೃಷ್ಟಿಯಿಂದ ನಿನ್ನ ಕಾಣುವವನೊಂದಿಗೆ ಆಲೋಚನೆ ಮಾಡಬೇಡ, ನಿನ್ನ ಮೇಲೆ ಹೊಟ್ಟೆಕಿಚ್ಚು ಪಡುವವನಿಗೆ ನಿನ್ನ ಮನಸ್ಸನ್ನು ಬಿಚ್ಚಬೇಡ. ಸಂದೇಹ ದೃಷ್ಟಿಯಿಂದ ಕಾಣುವವನಿಗೆ, ನಿನ್ನನ್ನು ಕಾಣುವವನಿಗೆ ಅವನಿಗೆ ಆಲೋಚನೆ ಮಾಡಬೇಡ. ಅವನೊಂದಿಗೆ ನಿನ್ನಲ್ಲಿ ವಿಶ್ವಾಸ ಇಟ್ಟುಕೊಂಡವನಲ್ಲಿ ಮಾತ್ರ ನೀನು ನಿನ್ನ ಮನಸ್ಸನ್ನು ಬಿಚ್ಚು. ನಿನ್ನಲ್ಲಿ ವಿಶ್ವಾಸವಿಲ್ಲದವನಿಗೆ ನಿನ್ನ ಮನಸ್ಸನ್ನು ಬಿಚ್ಚಬೇಡ. ಯಾಕೆಂದರೆ ಆತನಲ್ಲಿರುವ ಸಂದೇಹ ಅದು ಖಂಡಿತ ನಿನಗೆ ಒಳಿತನ್ನು ಮಾಡುವುದಿಲ್ಲ. ಆತನು ನಿನ್ನನ್ನು ಸಂದೇಹದ ದೃಷ್ಟಿಯಿಂದಲೇ ನೋಡ್ತಾರೆ, ನಿಜವಾದ ಒಳಿತನ್ನು ಮಾಡಲಿಕ್ಕೆ ಬಂದವನಲ್ಲ. ಅದೇ ರೀತಿಯಲ್ಲಿ ಹೊಟ್ಟೆ ಕಿಚ್ಚು ಪಡುವವನು, ಆತನ ಸಲಹೆ ಇರ್ಬೋದು, ಆತನು ನೀನು ಒಳ್ಳೆಯದಾಗುವುದು, ನಿನ್ನಿಂದ ಇತರರಿಗೆ ಒಳ್ಳೆಯದಾಗುವುದು ಆತನಿಗೆ ನೋಡಲು ಅವನಿಗೆ ಆಗುವುದಿಲ್ಲ. ಅದಕ್ಕಾಗಿ ಹೊಟ್ಟೆ ಕಿಚ್ಚಿನಿಂದ ಬಂದು ನಿನ್ನ ಜೀವನಕ್ಕೆ ಬೆಂಕಿ ಕೊಳ್ಳಿ ಇಟ್ಟು ನಿನ್ನ ಜೀವನವು ನಾಶ ಮಾಡಲಿಕ್ಕೆ ಬಂದಂಥ ಸಲಹೆಗಾರನ ನಿನ್ನ ಜೀವನದಲ್ಲಿ ಸ್ವೀಕರಿಸಬೇಡ.
ಹೊಟ್ಟೆ ಕಿಚ್ಚು ಬಹಳ ಭಯಂಕರ. ಹೊಟ್ಟೆ ಕಿಚ್ಚಿನಲ್ಲಿ ಎಲ್ಲ ನಾಶ ಮಾಡ್ಬೋದು. ಹೊಟ್ಟೆ ಕಿಚ್ಚು ಅಂದರೆ ಒಂದು ಬೆಂಕಿಟ್ಟಂತೆ. ಎಲ್ಲೋ ಒಂದು ಸ್ವಲ್ಪ ಹುಲ್ಲಿಗೆ ಬೆಂಕಿ ಇಟ್ಟರೆ ಗುಡ್ಡವೇ ಇಡೀ ಗುಡ್ಡಕ್ಕೆ ಬೆಂಕಿ ಹತ್ತುತ್ತದೆ. ಅದೇ ರೀತಿಯಲ್ಲಿ ಹೊಟ್ಟೆ ಕಿಚ್ಚು ಇಡುವ ಸಲಹೆಗಾರನು ಎಲ್ಲೋ ನಿನ್ನ ಜೀವನದಲ್ಲಿ ಒಂದು ಚಿಕ್ಕ ಕೊಳ್ಳಿಡ್ತಾನೆ. ಆ ಕೊಳ್ಳಿ ನಿನ್ನ ಜೀವನವನ್ನು ಸುಟ್ಟು ಬಿಡುತ್ತೆ, ಇಡೀ ಜೀವನವನ್ನು ಸುಟ್ಟು ಬಿಡುತ್ತೆ. ಎಚ್ಚರಿಕೆಯಿಂದಿರು. ಹೊಟ್ಟೆ ಕಿಚ್ಚು ಇರುವವನ ಸಲಹೆ ನಿನಗೆ ಬೇಡ. ಯಾಕೆಂದರೆ ಆತನು ಬಂದಿರುವುದು ನಿನ್ನನ್ನು ನಾಶ ಮಾಡುವುದಕ್ಕಾಗಿ, ನಿನಗೆ ಒಳಿತು ಮಾಡಿದಕ್ಕಾಗಿ ಬಂದವನಲ್ಲ. ಅಂತ ಹೊಟ್ಟೆ ಕಿಚ್ಚಿನವನನ್ನು ದೂರ ಇಟ್ಟುಕೋ. ಆತನ ಸಲಹೆ ನಿನಗೆ ಬೇಡ. ದೇವರ ವಾಕ್ಯ ಹೇಳುತ್ತೆ. ಮುಂದೆ ಸ್ತ್ರೀಯೊಂದಿಗೆ ಅವಳ ಸವತಿಯನ್ನು ಕುರಿತು, ಹೇಡಿಯೊಂದಿಗೆ ಯುದ್ಧವನ್ನು ಕುರಿತು, ವರ್ತಕನೊಂದಿಗೆ ವ್ಯಾಪಾರವನ್ನು ಕುರಿತು, ಕೊಳ್ಳುವವನೊಂದಿಗೆ ಮಾರುವುದನ್ನು ಕುರಿತು, ಮತ್ಸರಿಯೊಂದಿಗೆ ಕೃತಜ್ಞತೆಯನ್ನು ಕುರಿತು, ನಿರ್ದಯೊಂದಿಗೆ ದಯೆಯನ್ನು ಕುರಿತು, ಸೋಮಾರಿಯೊಂದಿಗೆ ಕೆಲಸದ ಕುರಿತು, ಅನಿಯುತ ಕೂಲಿಯಾಳಿನೊಂದಿಗೆ ಕೆಲಸ ಮುಗಿಸುವುದನ್ನು ಕುರಿತು, ಮೈಗಳ್ಳ ಸೇವಕನೊಂದಿಗೆ ಕೆಲಸ ಮುಗಿಸುವುದನ್ನು ಕುರಿತು, ಅಥವಾ ದೊಡ್ಡ ಯೋಜನೆಯನ್ನು ಕುರಿತು ಆಲೋಚನೆ ಕೇಳಬೇಡ. ದೇವರ ವಾಕ್ಯ ಸರಿಯಾಗಿ ಹೇಳುತ್ತೆ. ಸ್ತ್ರೀಯೊಂದಿಗೆ ಅವಳ ಸವತಿಯನ್ನು ಕುರಿತು ಕೇಳಬೇಡ. ಯಾಕೆಂದರೆ ಅನೇಕ ಬಾರಿ ನಾವು ನೋಡ್ತೇವೆ, ಒಬ್ಬಳು ಸ್ತ್ರೀಗೆ ಇನ್ನೊಬ್ಬಳು ಸ್ತ್ರೀಯೇ ಅವರು ವೈರಿ. ಯಾವೊಬ್ಬ ಸ್ತ್ರೀಯು ಹೆಚ್ಚಾಗಿ ಇನ್ನೊಬ್ಬಳ ಬಗ್ಗೆ ಒಳ್ಳೆಯದು ಹೇಳುವುದಿಲ್ಲ, ಇನ್ನೊಬ್ಬರು ಒಳ್ಳೆಯದಾಗೋರಿಗೆ ಸಹಿಸಲ್ಲ. ಕೆಲವರಿದ್ದಾರೆ ಒಳ್ಳೆಯದನ್ನು. ಆದರೆ ಯೋಚಿಸುವಾಗ ನೀನು ಇಂಥ ಸಲಹೆ ಕೇಳುವಾಗ ಒಬ್ಬ ಸ್ತ್ರೀಯೊಂದಿಗೆ ಅವಳ ಸವತಿಯ ಬಗ್ಗೆ ಕೇಳಬೇಡ. ಹೇಡಿಯೊಂದಿಗೆ ಯುದ್ಧದ ಕುರಿತು ಸಲಹೆ ಕೇಳಬೇಡ. ಹೇಡಿ ಯುದ್ಧ ರಂಗವನ್ನು ಬಿಟ್ಟು ಓಡಿ ಹೋಗುವವ, ಯುದ್ಧರಂಗಕ್ಕೆ ಅವನಿಗೆ ಹೋಗಲಿಕ್ಕೆ ಧೈರ್ಯ ಇಲ್ಲ. ಹೇಡಿ ಕಿಂಚಿತ್ ಧೈರ್ಯ ಇಲ್ಲ ಇವನಿಗೆ. ಇಂಥವನಲ್ಲಿ ಯುದ್ಧದ ಬಗ್ಗೆ ಯಾವ ರೀತಿಯಲ್ಲಿ ಯುದ್ಧ ಮಾಡ್ಬೋದು, ಯಾವ ರೀತಿ ನಾವು ಧೈರ್ಯದಿಂದ ಹೋರಾಡ್ಬೋದು ಅಂತ ಕೇಳಿದರೆ ಹೇಗೆ? ಹೇಗೆ ಹೇಡಿಯೊಂದಿಗೆ ಯುದ್ಧದ ಬಗ್ಗೆ ಮಾತನಾಡುವುದೆಂದರೆ ಅದು ಹೇಡಿತನವಲ್ಲವೇ? ವರ್ತಕರೊಂದಿಗೆ ವ್ಯಾಪಾರವನ್ನು ಕುರಿತು, ವರ್ತಕನೊಂದಿಗೆ ವ್ಯಾಪಾರವನ್ನು ಕುರಿತು, ಕೊಳ್ಳುವನಿಗೆ ಮಾರುವುದನ್ನು ಕುರಿತು. ಅಂದರೆ ವ್ಯಾಪಾರಿ ಏನು ಮಾಡ್ತಾನೆ? ಆತನ ನೀನು ಸಾಕು ಒಂದು ಸಲಹೆ ಕೇಳಿದೆ, ಆತನು ತನ್ನ ಒಳ್ಳೆಯದನ್ನು ಮಾಡ್ತಾನೆ.
ಅವನಿಗೆ ಒಳ್ಳೆ ವ್ಯಾಪಾರ ನಡೀತಿದ್ದು, ಈ ಅಂಗಡಿಯವನಿಗೆ ಒಳ್ಳೆ ವ್ಯಾಪಾರ, ನೀನು ಹೋಗಿ ಬದಿಯಲ್ಲಿ ಒಂದು ಅಂಗಡಿ ಓಪನ್ ಮಾಡು, ಮತ್ತು ಅವನ ಹತ್ರ ಕೇಳ್ಕೊಳ್ಳು, ಅಯ್ಯ ಈ ಅಂಗಡಿ ಚೆನ್ನಾಗಿ ನಡೆಸ್ತೀಯಾ, ಹೇಗೆ ನಾನು ನನ್ನ ಅಂಗಡಿಯನ್ನು ಹೇಗೆ ವ್ಯಾಪಾರ ಮಾಡ್ಬೋದು, ನನಗೊಂದು ಸ್ವಲ್ಪ ತಿಳಿಸಿಕೊಡು, ಒಂದು ಸಲಹೆ ಕೊಡು ಅಂತ ಹೇಳಿದರೆ ಅವನು ಹೇಳ್ತಾನಾ? ಹೇಳ್ತಾನ? ಯಾಕೆ? ಅವನಿಗೊಂದು ಕಲ್ಲು ಸಲಹೆ ಕೊಟ್ಟರೆ ನಾಳೆ ನನ್ನ ಅಂಗಡಿಯಲ್ಲಿ ವ್ಯಾಪಾರ ಇಲ್ಲ, ನನಗೆ ಬರುವಂಥ ಗಿರಾಕಿಗಳೆಲ್ಲ ಅವನಿಗೆ ಹೋಗಿಬಿಟ್ರೆ ನಾನೇ ನನ್ನ ಅಂಗಡಿ ಖಾಲಿ. ವರ್ತಕನ ಹತ್ರ ಸಲಹೆ ಕೇಳಲಿಕ್ಕೆ ಹೋಗಬೇಡ, ಖಂಡಿತ ಹೋಗಬೇಡ. ವರ್ತಕನು ನಿನಗೆ ಸಲಹೆ ಕೊಡಲ್ಲ. ಮುಂದೆ ಕೊಳ್ಳುವವನೊಂದಿಗೆ ಮಾರುವುದರ ಬಗ್ಗೆ ಕೇಳಬೇಡ. ಕೊಳ್ಳುವವನು ಯಾವತ್ತೂ ಆತನು ಮಾರುವುದಿಲ್ಲ. ಯಾಕೆಂದರೆ ನಿನ್ನಲ್ಲಿದ್ದನಿಗೇನು ಅವನು ಕೊಳ್ಳುವುದಕ್ಕೆ ಬಂದವನಿರ್ತಾನೆ, ಅವನು ಮಾರುವುದರ ಬಗ್ಗೆ ಕೇಳಿದರೆ ಖಂಡಿತ ಅವನು ಹೇಳಲ್ಲ. ಮತ್ಸರಿಯೊಂದಿಗೆ ಕೃತಜ್ಞತೆ, ಒಬ್ಬನಲ್ಲಿ ಮತ್ಸರ ತುಂಬಿದೆ, ಆತನದಕ್ಕೆ ಕೃತಜ್ಞತೆ ಬಗ್ಗೆ ಕೇಳಿದರೆ ಹೇಗೆ? ಆತನಿಗೆ ಕೃತಜ್ಞತೆ ಇಲ್ಲ, ಆತನು ಈ ಮತ್ಸರದಿಂದ ಉರಿಯುತ್ತಿದ್ದಾನೆ, ಉರಿದು ಉರಿದು ನಿನ್ನನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಅಂಥವನ ಹತ್ರ ಹೋಗಿ ಕೃತಜ್ಞತೆ ಸಲಹೆ ಕೇಳಿದರೆ ಹೇಗೆ ಸಿಕ್ಕೀತು? ಮಾಡಬೇಡ ಹಾಗೆ. ದೇವರ ವಾಕ್ಯ ಹೇಳುತ್ತೆ, ನಿರ್ದಯಿಯೊಂದಿಗೆ ದಯೆಯನ್ನು ಹೇಳಬೇಡ. ಒಬ್ಬ ಕೊಲ್ಲುವ ನಿರ್ದಯಿ, ಖೇಡಿ, ಗುಂಡ, ಇವನಿಗೆ ದಯೆ ಎಂಬುದು ಗೊತ್ತೇ ಇಲ್ಲ. ಅಂಥವನ ಹತ್ರ ದಯ ಅಂತ ಕೇಳಿದ್ರೆ ಏನು ಹೇಳ್ತಾನೆ? ಏ ಏನು ದಯ ಕಣೋ, ಹೋಗ್ಬಿಟ್ಟು ಅಂತ ತಾನ ಏನು ಮಚ್ಚಿನಿಂದ ಒಂದು ಕಡ್ದು ಬಿಡುವ. ಅದು ಅದು ಎಲ್ಲಿ ದಯ ಅವನಿಗೆ ಎಲ್ಲಿ ಗೊತ್ತು? ದಯ ಇದ್ದರೆ ಅವನಿಗೆ ಇಂಥ ಒಂದು ರೀತಿಯ ಜೀವನ ನಡೆಸ್ತಾನೆ, ಇಂಥ ಕೇಡಿ ಆಗ್ತಾನೆ ಅವನು? ಇಲ್ಲ, ರೌಡಿ ಆಗಲ್ಲ. ಖಂಡಿತವಾಗಿ ಅವನು ದಯೆಯನ್ನು ತೋರಿಸ್ತಾನೆ, 10 ಜನರ ಸೇವೆ ಮಾಡ್ತಾನೆ. ಇದನ್ನೆಲ್ಲ ಮಾಡಲ್ಲ ಅವನು. ದಯೆ ಬಿಟ್ಟವನಿಗೆ ಮಾತ್ರ ಇಂಥ ರೌಡಿಸಮ್ ಮಾಡಲಿಕ್ಕೆ ಆಗುತ್ತೆ. ಆದ್ದರಿಂದ ದಯೆ ಬಗ್ಗೆ ಒಬ್ಬ ರೌಡಿ ಹತ್ರ ಕೇಳಬೇಡ. ಅದೇ ಮುಂದೆ ದೇವರು ಕೇಳ್ತದೆ, ಸೋಮಾರಿಯೊಂದಿಗೆ ಕೆಲಸದ ರೀತಿಯನ್ನು ಕೇಳಬೇಡ. ಒಬ್ಬ ಸೋಮಾರಿದ್ದಾನೆ, ಏನು ಕೆಲಸ ಮಾಡಲ್ಲ, ಅಂಥವನ ಹತ್ರ ಹೋಗಿ ಹೇಗೆ ಕೆಲಸ ಮಾಡುವುದು, ಎಷ್ಟು ಕೆಲಸ ಮಾಡಿ ಅಂತ ಕೇಳಿದರೆ ಹೇಗೆ? ಆದ್ದರಿಂದ ದೇವರ ವಾಕ್ಯ ಹೇಳುತ್ತೆ, ಎಲ್ಲಿ ನೀನು ಹೋಗಬೇಕು? ಯಾವನು ದೇವಾಜ್ಞೆಗಳನ್ನು ಸರಿಯಾಗಿ ಅನುಸರಿಸುತ್ತಾನೆಂದು ತಿಳಿದಿದೆಯೋ, ಯಾವನ ಮನೋಭಾವ ನಿನ್ನ ಮನೋಭಾವದಂತಿದೆಯೋ, ನೀನು ಕಷ್ಟದಲ್ಲಿದ್ದಾಗ ಯಾವನು ನಿನ್ನಂದೇ ದುಃಖಿಸ್ತಾನೋ ಅಂಥ ಸತ್ಪುರುಷನೊಂದಿಗೆ ಆಲೋಚನೆಯನ್ನು ಕೇಳಿಕೋ. ಸ್ವಸ್ಥ. ಮೊದಲನೇದು, ದೇವಾಜ್ಞೆ ಯಾರು ಪಾಲಿಸ್ತಾನೆ ಆತನಲ್ಲಿ ಸರಿಯಾದ ಸಲಹೆ ಇದೆ. ಯಾಕೆಂದರೆ ಈತನು ದೇವರ ಆಜ್ಞೆಯನ್ನು ಪಾಲಿಸ್ತಾನೆ, ಈತನು ದೇವರ ರೂಪವಾಗಿದ್ದಾನೆ, ದೇವರ ವಿರುದ್ಧವಾಗಿ ಹೋಗಲ್ಲ, ದೇವರ ಇಚ್ಛೆಯನ್ನು ತಿಳಿಸ್ತಾನೆ. ಆದ್ದರಿಂದ ಯಾವಾತನು ದೇವಾಜ್ಞೆ ಪಾಲಿಸ್ತಾನೆ ಆತನಿಗೆ ಸಲಹೆಯನ್ನು ಕೇಳು. ಎರಡನೆಯದು, ಯಾವಾತನು ನಿನ್ನ ಮನೋಭಾವ ನನ್ನ ಮನೋಭಾವದಂತೆ ಇದ್ದವರೊಂದಿಗೆ ಆತ್ಮ ನಾನು ಸಲಹೆ ಕೇಳಬೇಕು. ವಿರುದ್ಧ ಮನೋಭಾವ ಇದ್ದವರನ್ನೇ ಸಲಹೆ ಕೇಳಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಆತನ ಮನೋಭಾವ ತಿಳಿದುಕೊಳ್ಬೇಕು ನಾನು. ಮೂರನೇದ್ದು ಸತ್ಪುರುಷ. ನೀನು ಕಷ್ಟದಲ್ಲಿದ್ದಾಗ ಯಾವ ನಿನ್ನೊಂದಿಗೆ ದುಃಖಿಸ್ತಾನೆ, ಯಾರು ನಿನ್ನ ಹೃದಯವನ್ನು ಅರಿಯುತ್ತಾನೆ, ನಿನ್ನ ಕಷ್ಟಗಳನ್ನು ತಿಳಿದುಕೊಳ್ತಾನೆ, ನಿನ್ನ ನೋವನ್ನು ತಿಳಿದುಕೊಳ್ತಾನೆ, ನಿನ್ನ ಭಾವನೆಗಳನ್ನು ತಿಳ್ಕೊಳ್ತಾನೆ, ನಿನ್ನ ಬಗ್ಗೆ ತುಂಬ ಕಾಳಜಿ ವಹಿಸ್ತಾನೆ, ನಿನ್ನ ಕಷ್ಟದಲ್ಲಿ ಭಾಗವಹಿಸ್ತಾನೆ, ಇಂಥವರಲ್ಲಿ ಸಲಹೆ ಕೇಳಿಕೊ. ಯಾಕೆಂದರೆ ಇವರು ನಿನ್ನನ್ನು ಸಂಪೂರ್ಣವಾಗಿ ಬಲ್ಲರು, ಇಂಥವರು ನಿನ್ನ ನಿಜವಾದ ಸಲಹೆಗಾರರು. ಆದ್ದರಿಂದ ಇಂಥ ರೀತಿಯಲ್ಲಿ ಸಹೋದರ ಸಹೋದರರೇ, ನಾವು ಜೀವನದಲ್ಲಿ ಒಳ್ಳೆಯ ಸಲಹೆಗಾರನ ಆರಿಸಿಕೊಳ್ಳೋಣ. ಯಾವತ್ತು ಕೆಟ್ಟ ಸಲಹೆಗಾರರಲ್ಲಿ ಹೋಗಿ ನಮ್ಮ ಜೀವನವನ್ನು ಹಾಳು ಮಾಡದಂತೆ ನಾವು ದೇವರಲ್ಲಿ ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ಈ ಜೀವನದಲ್ಲಿ ನಮಗೆ ನೀವು ಕೊಟ್ಟಂಥ ಕಾಣಿಕೆಗಳಿಗೆ ನಾವು ಸದಾ ಚಿರಋಣಿಯಾಗಿದ್ದೇವೆ. ಜೀವನದಲ್ಲಿ ಎಷ್ಟೇ ವ್ಯಕ್ತಿಗಳನ್ನು ಕೊಟ್ಟಿರ್ತೀರಿ, ಧರ್ಮ ಗುರುಗಳನ್ನು ಕೊಟ್ಟಿರ್ತಾರೆ, ಧರ್ಮದ ಭಗಿನಿಯರನ್ನು ಕೊಟ್ಟಿರ್ತೀರಿ, ನಮ್ಮ ಜೀವನದ ಅನೇಕ ಮಿತ್ರರನ್ನು ಕೊಟ್ಟಿರ್ತೀರಿ, ನಮಗೆ ಹಿರಿಯರನ್ನು ಕೊಟ್ಟಿರ್ತೀರಿ, ನಮಗೆ ಸಲಹೆ ಕೊಡುವ ಒಳ್ಳೆಯ ಮನುಷ್ಯರನ್ನು ಕೊಟ್ಟಿರ್ತೀರಿ. ನಾವು ನಿಮಗೆ ಚಿರಋಣಿಯಾಗಿದ್ದೇವೆ. ಯಾವತ್ತು ನಮ್ಮ ಜೀವನದಲ್ಲಿ ನಿಮ್ಮ ಆ ಆಜ್ಞೆಯನ್ನು ಪಾಲಿಸಿಕೊಂಡು ನಿಮ್ಮ ಆ ಪವಿತ್ರಾತ್ಮದ ಶಕ್ತಿಯಿಂದ ತುಂಬಿದವರು, ಆ ನಿಮ್ಮ ದೇವವಾಕ್ಯದಂತೆ ನಡೆದು ನಮ್ಮ ಜೀವನವನ್ನು ಬೆಳಗಿಸಿದವರೊಂದಿಗೆ ನನ್ನ ಜೀವನದಲ್ಲಿ ಯಾರು ಅವರ ಸಲಹೆಯನ್ನು ಪಡೆದುಕೊಂಡು ನನ್ನ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಜೀವಿಸಲು ನನಗೆ ಶಕ್ತಿಯನ್ನು ಅನುಗ್ರಹಿಸಿರೆಂದು ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇಲೆ.